Hello friends, welcome back to my channel. Friends, ಇವತ್ತು ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ ಅಂತ. ಸೊ ಯಾಕೆ ಹೋಗ್ತಾ ಇದ್ದೀವಿ ಅಂತ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ಯಾರಾದರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗಷ್ಟೇ ಹೊರಡ್ತಾ ಇದ್ದೀವಿ. ಸೊ ಪಾಪುಗಂತೂ ತುಂಬಾ ಖುಷಿ, ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗ್ತೀವಿ ಕಾರಲ್ಲಿ ಅಂತಂದರೆ ಏನೋ ಎಲ್ಲ ಹೊರಗಡೆ ಎಲ್ಲ ನೋಡ್ಬೋದು ಅಂತನೋ ಏನೋ ಗೊತ್ತಿಲ್ಲ, ತುಂಬಾ ಖುಷಿ ಪಡ್ತಾಳೆ ಅವಳಂತೂ.
Hello friends, welcome back to my channel. Friends, ಇವಾಗ ಹೊರಟ್ವಿ ನಾವು. ನಾನು ಆಗಲೇ ಹೇಳಿದ್ದೆ ಅಲ್ಲ, ಸೊ ಸ್ವಲ್ಪ ಕೆಲಸ ಇತ್ತು. ಎಸ್ಪೆಷಲಿ ಪಾಪುಗೆ ಆಧಾರ್ ಕಾರ್ಡ್ ಮಾಡ್ಸೋಣ ಅಂತ ಹೋಗ್ತಾ ಇದ್ವಿ. ಯಾಕೆ ಏನು ಅಂತಂದ್ರೆ, ಇವಾಗ ಹೆಣ್ಮಕ್ಳಿಗೆ ನಿಮಗೆ ಪೋಸ್ಟ್ ಆಫೀಸಲ್ಲಿ sukanyasamruddhi yojana ಅಂತ ಒಂದಿದೆ. ಸೊ ಸೇವಿಂಗ್ ಸ್ಕೀಮ್ ಅದು. ನೀವು ಅವ್ರಿಗೆ ಎಷ್ಟು ಏಯ್ಟೀನ್ ಇಯರ್ಸ್ ಏಯ್ಟೀನ್ ಇಯರ್ಸ್ ಆಗುವಾಗ ಆ ಅಮೌಂಟನ್ನು ನೀವು ವಿಡ್ರಾ ಮಾಡ್ಬೋದು ವಿತ್ ಎಷ್ಟು eight percent interest eight percent interest ಸಿಗುತ್ತೆ ನಿಮಗೆ. ಸೊ ಅವ್ರಿಗೆ ಮುಂದೆ ಎಜುಕೇಷನ್ಗೆ ಎಲ್ಲ ಅದಕ್ಕೂ ಹೆಲ್ಪ್ ಆಗುತ್ತೆ. ಸೊ ಫಿಕ್ಸ್ಡ್ ಇಷ್ಟೇ ಅಮೌಂಟ್ ಅಂತ ಏನೂ ಇಲ್ಲ, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಇಯರ್ಲಿ ನೀವು two fifty to one lakh fifty thousand ವರೆಗೆ ನೀವು ಪೇ ಮಾಡ್ಬೋದು.
Two fifty to one point five lakh.
ಸೊ ಇಯರ್ ವೈಸು. ಸೊ ಈ ತರ ಒಂದು ಇದಿದೆ. ಸೊ ನಾನು ಯಾರಾದ್ರೂ ಹೆಣ್ಮಕ್ಳು ಇದ ಇರಲ್ಲ, ಸೊ ಅವ್ರಿಗೆ ಹೆಲ್ಪ್ ಆಗ್ಬೋದು. ಅಂಡ್ ಈ ತರ ಇದಿದ್ರೆ ನಮ್ಗೆ ಒಂದು ಒಳ್ಳೇದು ನೋಡಿ, ಅವ್ರಿಗೆ ಎಜುಕೇಶನ್ಗೆಲ್ಲ ಹೆಲ್ಪ್ ಆಗುತ್ತೆ. ಏಯ್ಟೀನ್ ಇಯರ್ಸ್ ಆಗುವಾಗ ಹೈಯರ್ ಎಜುಕೇಶನ್ ಮಾಡ್ಬೇಕಂದ್ರೆ ಸೊ ಆ ಅಮೌಂಟ್ ಅಲ್ಲಿ ನಿಮ್ಗೆ ಅದನ್ನೆಲ್ಲ ಕವರ್ ಮಾಡ್ಕೊಳ್ಳೋದು ಈಸಿ ಆಗತ್ತೆ ಅಂತ. ಈ ಸ್ಕೀಮ್ ಬಂದ್ಬಿಟ್ಟು ನಿಮ್ಗೆ ಪೋಸ್ಟ್ ಆಫೀಸಲ್ಲಿ ಮಾತ್ರನೇ ಸಿಗೋದು ಅನ್ಸುತ್ತೆ. ಸೊ sukanyasamruddhi yojana ಅಂತ. ಸೊ ನೀವು ಗೂಗಲ್ ಮಾಡಿದ್ರು ನಿಮ್ಗೆ ಅದು ಡೀಟೇಲ್ಸ್ ಸಿಗತ್ತೆ. ಅಂಡ್ ನಿಮ್ಮ ಹತ್ರದ ಪೋಸ್ಟ್ ಆಫೀಸಲ್ಲಿ ಹೋಗಿ ನೀವು ವಿಚಾರಿಸಿ ಮಾತಾಡ್ಬೋದು. ಸೊ ನಾವಿಲ್ಲಿ ವಿಟ್ಲ ಪೋಸ್ಟ್ ಆಫೀಸ್ಗೆ ಹೋಗ್ತಾ ಇರೋದು. ಪುತ್ತೂರಲ್ಲೂ ನಿಮ್ಗೆ ಇದೆ, ಆಮೇಲೆ ಬೇರೆ ಎಲ್ಲ ಕಡೆನೂ ಇದೆ. ಬಟ್ ನಾನು ಹೇಳ್ತಾ ಇರೋದು ನಮ್ಗೆ ಹತ್ರ ಯಾವುದು ಅಂತ ಅಷ್ಟೇನೆ. ಅಂಡ್ ಇದೇನು ಪ್ರಮೋಷನ್ ಅಂತ ಆ ಥರ ಎಲ್ಲ ಏನೂ ಅಲ್ಲ, ಜಸ್ಟ್ ನಮ್ಗೇನು. ಆಮೇಲೆ ನಿಮ್ಗೆ ಪ್ರೈವೇಟ್ ಇನ್ಶೂರೆನ್ಸ್ ಆ ಥರದ್ದೆಲ್ಲ ಸುಮಾರಷ್ಟು ಇರುತ್ತೆ. ಬಟ್ ಇದು ಗೌರ್ಮೆಂಟ್ ತಂದಿರುವಂತ ಒಂದು ಸ್ಕೀಮ್, ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅಂಡ್ ಯೂಸ್ ಆಗುತ್ತೆ ಈ ತರ ಎಲ್ಲ ಏನಾದ್ರು ನಾವು ಇನ್ವೆಸ್ಟ್ ಮಾಡಿದ್ರೆ, ಅಂದ್ರೆ ಅವ್ರಿಗೂ ಹೆಲ್ಪ್ ಆಗುತ್ತೆ ಅಲ್ವಾ, ಹಂಗಾಗಿ. ಸೊ ಎನಿವೇಸ್, ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನಾನು. ಇವಳೇನು ಉರುಳಾಡ್ತಾ ಇದ್ದಾಳೆ ನೋಡ್ಬೇಕು. ಎಂತ ಮಗಳು. ಇವಾಗ ನನ್ನ ಹಸ್ಬೆಂಡ್ ಸ್ವಲ್ಪ ಜೆರಾಕ್ಸ್ ಎಲ್ಲ ಮಾಡಿಸೋದಿಕ್ಕಿತ್ತು, ಸೊ ಅದಕ್ಕೋಸ್ಕರ ಹೋಗಿದ್ದಾರೆ ಇಲ್ಲೇ. ಸೊ ನಾವಿಲ್ಲಿ ವೇಟ್ ಮಾಡ್ತಾ ಇದ್ದೀವಿ, ಇನ್ನು ಹೋಗ್ಬೇಕು ಪೋಸ್ಟ್ ಆಫೀಸ್ಗೆ. ಸೊ ನೀವು ಇಯರ್ಲಿ ಇಷ್ಟೇ ಕಟ್ಟಬೇಕು ಅಂತ ಏನೂ ಇಲ್ಲ, two fifty to one lakh. So ನಿಮ್ಗೆ ಎಷ್ಟಾಗುತ್ತೆ ಅಷ್ಟು. ಒಂದು ವರ್ಷ ಕಟ್ಟಿದ ಅಮೌಂಟ್ ಅದೇ ಸೇಮ್ ಅದನ್ನೇ ಕಂಟಿನ್ಯೂ ಮಾಡಬೇಕು ಅಂತ ಇಲ್ಲ. ಸೊ ಈ ವರ್ಷ ನೀವು ಐವತ್ತು ಸಾವಿರ ಕಟ್ಟಿದ್ದೀರಾ, ನೆಕ್ಸ್ಟ್ ಇಯರ್ ನೀವು ಐವತ್ತು ಸಾವಿರ ಕಟ್ಟೋದಿಲ್ಲ, ಫಾರ್ಟಿ ತೌಸಂಡ್ ಕಟ್ತೀರಾ ಅಂತಂದ್ರೆ ನಲ್ವತ್ತು ಸಾವಿರನೂ ಕಟ್ಬೋದು. ಆ ಥರ ಚೇಂಜ್ ಮಾಡ್ಕೊಬೋದು. ನಿಮ್ಗೆ ಇಷ್ಟೇ ಅಮೌಂಟ್ ಫಿಕ್ಸ್ಡ್ ಆಗಿ ಈ ವರ್ಷ ಇಷ್ಟು ಕಟ್ಟಿದ್ದೀವಿ, ಇನ್ನು ನೆಕ್ಸ್ಟ್ ಇಯರ್ ಕೂಡ ಅಷ್ಟೇ ಕಟ್ಟಬೇಕು ಅಂತ ಏನೂ ಇಲ್ಲ. ಸೊ ಹಾಗೆ ತುಂಬ ಚೆನ್ನಾಗಿದೆ ಸ್ಕೀಮು. ಸೊ ನೀವು ಮಗಳ ಹೆಸರಲ್ಲಿ ಒಂದು ಸೇವಿಂಗ್ಸ್ ಮಾಡಬೇಕು ಅಂತ ಇದ್ರೆ ಈ ಸ್ಕೀಮನ್ನು ನೀವು ಇದು ಮಾಡ್ಬೋದು. ಏಯ್ಟ್ ಪರ್ಸೆಂಟ್ ಇಂಟ್ರೆಸ್ಟ್ ಇದೆ. ಸೊ ಹಾಗಾಗಿ ನಾನು ಶೇರ್ ಮಾಡ್ತಾ ಇರೋದು, ಓಕೆನಾ.
ಸೊ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಏನು ಎತ್ತ ಅಲ್ಲಿ ಏನು, ಇವತ್ತು ಇವತ್ತು ಜಸ್ಟ್ ಮೇನ್ ಆಗಿ ಇವಾಗ ಹೋಗ್ತಾ ಇರೋದು ಆಧಾರ್ ಕಾರ್ಡ್ ಮಾಡ್ಸೋದಕ್ಕೆ. ಸೊ ಈ ಆಧಾರ್ ಕಾರ್ಡ್ ಇವಾಗ ಇಷ್ಟು ಅರ್ಜೆಂಟಲ್ಲಿ ಮಾಡಿಸ್ತಾ ಇರೋದು ಇದೇ ರೀಸನ್ಗೆ. ಸೊ ಆದಷ್ಟು ಬೇಗ ನೀವು ಮಾಡಿಸಿದ್ರೆ ನಿಮ್ಗೆ ಅಷ್ಟೇನೆ ಒಳ್ಳೇದು ನೋಡಿ. ಸೊ ಸೇವಿಂಗ್ಸ್ ಕೂಡ ಸ್ವಲ್ಪ ಜಾಸ್ತಿ ಆಗುತ್ತೆ. ಹಾಗಾಗಿ ಸೊ ಟೆನ್ ಇಯರ್ಸ್ ಒಳಗಡೆ ಮಾಡಿಸ್ಬೇಕು ಮಾತ್ರ. ಏಯ್ಟೀನ್ ಇಯರ್ಸ್ಗೆ ಮೆಚುರಿಟಿಗೆ ಬರುತ್ತೆ ಅಲ್ವಾ, ಅದಕ್ಕೋಸ್ಕರ. ಸೊ ಇನ್ನು ನೀವು ಯಾ ಹಾಗಾಗಿ ಇವಾಗ ಆಧಾರ್ ಕಾರ್ಡ್ ಮಾಡಿಸೋದಕ್ಕೆ ಬಂದಿದ್ರು. ಸೊ ಪೋಸ್ಟ್ ಆಫೀಸಲ್ಲಿ ಆಧಾರ್ ಕಾರ್ಡ್ ಮಾಡಿಸ್ತಾರೆ ಇಲ್ಲಿ. ಸೊ ಹಾಗಾಗಿ ಆಧಾರ್ ಕಾರ್ಡ್ ಮಾಡಿಸ್ದಂಗೆ ಆಯಿತು. ಆಮೇಲೆ ಮತ್ತೆ ಆಧಾರ್ ಕಾರ್ಡ್ ಬರ್ದೇರ ನಿಮಗೆ ಮೂವ್ ಆನ್ ಆಗೋದಕ್ಕಾಗೋದಿಲ್ಲ ಅನ್ಸುತ್ತೆ. ಬಟ್ ಅಲ್ಲಿ ಏನೇನು ಅಂತ ಕೇಳ್ಕೊಂಡು ಬರೋಣ ಅಂತ ಅನ್ಕೊಂಡಿದೀವಿ. ಸೊ ಇಲ್ಲಿ ಆಧಾರ್ ಕಾರ್ಡ್ ಮಾಡಿಸ್ಬಿಟ್ಟು ಸೊ ನೋಡಬೇಕು <laughs> ನೆಕ್ಸ್ಟ್ ಏನು ಸ್ಟೆಪ್ಸ್ ಅಂತ ಎಲ್ಲಾನು ನಾನು ಶೇರ್ ಮಾಡ್ತೀನಿ, ಓಕೆನಾ? ಸೊ ತುಂಬಾನೇ ಒಳ್ಳೆ ಸ್ಕೀಮ್ ಅಲ್ವಾ, ಸೊ ಯಾರಿಗಾದ್ರೂ ಹೆಲ್ಪ್ ಆಗಲಿ ಅಂತ ಬ್ಲಾಗ್ ಮಾಡ್ತಾ ಇರೋದು. ಎನಿವೇಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಜೊತೆ ಶೇರ್ ಮಾಡಿ. ಸೊ ಅವ್ರಿಗೂ ಈ ಇನ್ಫಾರ್ಮೇಶನ್ ಹೆಲ್ಪ್ ಆಗ್ಬೋದು. ಪಾಪು ನೋಡ್ತಾ ಇದ್ದಾಳೆ, ಮುಂದೆ ಮುಂದೆಗಡೆ ಒಂದು ಆಟೋ ಹೋಗ್ತಾ ಇದೆ, ಪಾಪು ನೋಡ್ತಾನೆ ಇದ್ದಾಳೆ ಅದನ್ನೇ. ಸೊ ಇನ್ನ ಬರಬೇಕು ನನ್ನ ಹಸ್ಬೆಂಡ್ ಇವಾಗಷ್ಟೇ ಹೋದ್ರು. ಹಾಯ್ ಮಾಡು ಮಗಳು, ಹಾಯ್ ಹಾಯ್ ಫ್ರೆಂಡ್ಸ್. ನಗ್ತಾಳೆ. ಎಂತ ಚಿನ್ನು ಪುಚು ಪುಚು. ನಾನು ಸ್ವಲ್ಪ ಹೊತ್ತಲ್ಲಿ ನಿದ್ದೆ ಮಾಡ್ತಾಳೋ ಏನೋ ಗೊತ್ತಿಲ್ಲ, ವಾಪಸ್ ಹೋಗ್ಬೇಕಂದ್ರೆ ನಿದ್ದೆ ಮಾಡ್ತಾಳೆ ಅನ್ಸುತ್ತೆ. ಸೊ ಬನ್ನಿ ಇವಾಗ ಹೋಗ್
ಇದಕ್ಕೆ ಏನೇನು ಬೇಕು ಡಾಕ್ಯುಮೆಂಟ್ಸ್ ಅಂತ ಅಂದರೆ ಆಧಾರ್ ಕಾರ್ಡು ಪೇರೆಂಟ್ಸ್ದು ಆ್ಯಂಡ್ ಈವನ್ ಮಕ್ಕಳದ್ದು ಕೂಡ. ಅದ್ರ ಜೊತೆಗೆ ಬರ್ತ್ ಸರ್ಟಿಫಿಕೇಟ್ ಇಂಪಾರ್ಟೆಂಟಾಗಿ ಬೆ ಕೇಳ್ತಾರೆ, ಒರಿಜಿನಲ್ ಕೂಡ ಕೇಳ್ತಾರೆ, ಅಲ್ಲಿ ಸ್ಕ್ಯಾನ್ ಮಾಡೋದಕ್ಕೆಲ್ಲ ಇರುತ್ತೆ. ಸೊ ಹಾಗಾಗಿ ಬರ್ತ್ ಸರ್ಟಿಫಿಕೇಟು, ಆಮೇಲೆ ನಿಮ್ಮ ಪೇರೆಂಟ್ಸ್ದು, ಆಮೇಲೆ ಮಕ್ಕಳದ್ದು ಫೋಟೋಸು, ಆ ಥರ ಮೇನ್ ಬೇಸಿಕ್ ಏನಿದೆ ಅದಷ್ಟೇ, ಜಾಸ್ತಿ ಏನು ಡಾಕ್ಯುಮೆಂಟ್ಸ್ ಏನು ಕೇಳೋದಿಲ್ಲ. ಸೊ ಇದಿಷ್ಟು ಮೇಯ್ನಾಗಿ ಕೇಳ್ತಾರೆ. ಆ್ಯಂಡ್ ನಿಮಗೆ ಇನ್ನೂ ಡೌಟ್ಸ್ ಇದ್ದರೆ ನೀವು ಗೂಗಲ್ ಮಾಡ್ಬೋದು, ಇಲ್ಲ ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟು ವಿಚಾರಿಸ್ಬೋದು. ಸೊ ಇವಾಗ ನಾವು ಆಲ್ರೆಡಿ ವಿಟ್ಲ ಪೋಸ್ಟ್ ಆಫೀಸ್ ಹತ್ರ ಬಂದಿದ್ದೀವಿ. ಸೊ ಇನ್ನೊಂದು ಸ್ವಲ್ಪ ಇಲ್ಲೇ ಪಾರ್ಕ್ ಮಾಡಿಬಿಟ್ಟು ವಾಕ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅದ್ರ ಎದುರುಗಡೆ ಅಷ್ಟೊಂದು ಪಾರ್ಕಿಂಗ್ ಫೆಸಿಲಿಟಿ ಇಲ್ಲ. ಸೊ ಹಂಗಾಗಿ ಇಲ್ಲೇ ಪಾರ್ಕ್ ಮಾಡೋಣ ಸೈಡಲ್ಲಿ ಅಂತ ಅಂದ್ಕೊಂಡು ಪಾರ್ಕ್ ಮಾಡಿ ಇವಾಗ ಹೋಗ್ತಾ ಇದ್ದೀವಿ.
ಯೋ ಚಿನ್ನು ಫ್ರೆಂಡ್ಸ್, ಇವಾಗ ಪಾಪುಗೆ ಆಧಾರ್ ಕಾರ್ಡ್ ಮಾಡಿಸಿ ಇವಾಗ ಹೋಗ್ತಾ ಇದೀವಿ ವಾಪಸ್ ಮನೆಗೆ. ಸೊ ಇನ್ನ ಆಧಾರ್ ಕಾರ್ಡ್ ಬರ್ಬೇಕು, ಆಮೇಲೆ ನಾವು ಅಪ್ಲಿಕೇಶನ್ ಕೊಡ್ಬೋದು ಸುಕನ್ಯಾ ಸಮೃದ್ಧಿ ಯೋಜನೆಗೆ. ಸೊ ಹಂಗಾಗಿ ಆಧಾರ್ ಕಾರ್ಡ್, ಆಧಾರ್ ನಂಬರ್ ಅದೆಲ್ಲ ಬೇಕಾಗುತ್ತೆ ಅವ್ರಿಗೆ. ಸೊ ಆಧಾರ್ ಕಾರ್ಡ್ ಮಾಡ್ಸೆಲ್ಲ ಆಯ್ತು, ನಾವ್ ಒನ್ ವೀಕ್ ಟೆನ್ ಡೇಸ್ ಒಳಗಡೆ ಬರ್ಬೋದು ಅನ್ಸುತ್ತೆ. ಸೊ ಬಂದ್ಮೇಲೆ ಮತ್ತೆ ನಾನು ಅಪ್ಡೇಟ್ ಮಾಡ್ತೀನಿ ಏನು ಏನಾಯ್ತು ಅಂತ, ಓಕೆನಾ? ಸೊ ಇವಾಗ ವಾಪಸ್ ಹೋಗ್ತಾ ಇದೀವಿ ಮನೆಗೆ. ನಮ್ ಪಾಪುಗೆ ನಿದ್ದೆ ಬರ್ತಾ ಇದೆ.
ಸೊ ಇವಳಿಗೆ ನಿದ್ದೆ ಬರ್ತಾ ಇದೆ ಸ್ವಲ್ಪ. ಸೊ ಇವಾಗ ಇನ್ನೇನು ಸ್ವಲ್ಪ ಹೊತ್ತಲ್ಲೇ ರೀಚ್ ಆಗ್ತೀವಿ. ಸೊ ಮನೆಗೆ ಹೋದ್ಮೇಲೆ ನಿದ್ದೆ ಮಾಡಿಸ್ತೀನಿ. ಅಂಡ್ ಬನ್ನಿ, ವ್ಲಾಗನ್ನ ಮತ್ತೆ ನಾನು ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ.
ಸೊ ಅಪ್ಲಿಕೇಶನ್ ನೋಡಿ ಈ ಥರ ಇರುತ್ತೆ. ಸೊ ಇದೆಲ್ಲನೂ ಫಿಲ್ ಮಾಡಿಬಿಟ್ಟು ಆಮೇಲೆ ಆಧಾರ್ ಕಾರ್ಡ್ ಜೊತೆಗೆ ಕೊಡಬೇಕು. ಸೊ ಹಾಗಾಗಿ ಇದನ್ನು ಇವಾಗ ಜಸ್ಟ್ ತೊಗೊಂಬಂದಿದ್ದೀವಿ.
ಫ್ರೆಂಡ್ಸ್, ಇವತ್ತೊಂದು ಈವ್ನಿಂಗ್ ಸ್ನ್ಯಾಕ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಉಪ್ಪಲ್ಲಿ ಹಾಕಿರ್ತೀವಲ್ಲ ಸೊಳ್ಳೆ ಹಲಸಿನಕಾಯ್ದು, ಸೊ ಅದನ್ನು ನೋಡಿ ಈ ಥರ ಕಟ್ ಮಾಡಿ ಇಟ್ಟಿದ್ದಾರೆ. ಸೊ ಇದನ್ನು ಫ್ರೈ ಮಾಡೋದಕ್ಕೆ ಅಂದರೆ ಒಂಥರ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ನೀವು ರಾ ಹಲಸಿನಕಾಯಿದು ಫ್ರೈ ಮಾಡ್ತೀವಲ್ಲ ಚಿಪ್ಸು, ಸೊ ಅದೇ ಥರ ಇದು ಉಪ್ಪಲ್ಲಿ ಹಾಕಿರೋದು. ಸೊ ಇದಕ್ಕೆ ಎಕ್ಸ್ಟ್ರಾ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ, because ಇದರಲ್ಲಿ ಉಪ್ಪಿರುತ್ತೆ. ಸೊ ಸ್ವಲ್ಪ ನೀರೆಲ್ಲ ಹಾಕಿ ಕಟ್ ಮಾಡಿ ಇಟ್ಟಿದ್ದಾರೆ. ಸೊ ಎಕ್ಸ್ಟ್ರಾ ಉಪ್ಪಿದ್ದರೆ ಅದೆಲ್ಲ ಹೋಗಲಿ ಅಂತ ಈ ಥರ ಪೀಸ್ ಮಾಡಿದ್ದಾರೆ. ನಿಮಗೆ ಉದ್ದ ಉದ್ದ ಬೇಕಂದ್ರೂ ಕಟ್ ಮಾಡ್ಬೋದು, ನಾವು ಈ ಥರ ಕಟ್ ಮಾಡಿದ್ದೀವಿ. ಸೊ ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಬೋದು. ಬಟ್ ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ, ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನಾನು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ, ಓಕೆನಾ? ಸೊ ಇವಾಗ ಇದನ್ನು ಕಟ್ ಮಾಡಿ ನೀರಲ್ಲಿ ಹಾಕಿಟ್ಟಿದ್ದಾರೆ, ಎಕ್ಸ್ಟ್ರಾ ಉಪ್ಪಿದ್ದರೆ ಹೋಗಲಿ ಅಂತ ಅಷ್ಟೇ.
ಹಾಗೆಯೇ ಇವಾಗ ಈವ್ನಿಂಗ್ ಟೈಮ್ ಪಾಪುಗೆ ಸ್ನ್ಯಾಕ್ಸ್ ಥರ ನಾನು ಇಲ್ಲಿ ಫ್ರೂಟ್ಸ್ ಕೊಡ್ತಾಯಿದ್ದೀನಿ. ಸೊ ಒಂದೊಂದು ಸರ್ತಿ ಒಂದು ನಾಲ್ಕು ಗಂಟೆ ಐದು ಗಂಟೆ ಹೊತ್ತಿಗೆ ಈ ಥರ ಏನಾದರೂ ಫ್ರೂಟ್ಸ್ ಕೊಡ್ತೀನಿ. ಮೋಸ್ಟ್ ಆಫ್ the time ಫ್ರೂಟ್ಸೇ ಕೊಡ್ತೀನಿ ನಾನು ಅವಳಿಗೆ. ಸೊ ಇವತ್ತು ಆರೆಂಜ್ ಕೊಡ್ತಾಯಿದ್ದೀನಿ. ಈ ಥರ ಇವಾಗ ನಿಬ್ಲರಲ್ಲೆಲ್ಲ ಹಾಕಿ ಕೊಡೋದಿಲ್ಲ, ಅವಳನ್ನೇ ಈ ಥರ ತಿನ್ನೋದಕ್ಕೆ ಅಭ್ಯಾಸ ಮಾಡ್ತಾ ಇದ್ದಾಳೆ. ಸೊ ಹಾಗಾಗಿ ಸೊ ಈ ಥರ ಎಲ್ಲ ಸಿಪ್ಪೆ ಎಲ್ಲ ಬಿಡಿಸಿ ಕ್ಲೀನ್ ಮಾಡಿ ಈ ಥರ ಸಣ್ಣ ಸಣ್ಣ ಪೀಸ್ ಮಾಡಿಬಿಟ್ಟು ಕೊಡ್ತೀನಿ. ಸೊ ಅವಳು ಅದನ್ನು ಚೀವ್ ಮಾಡಿ ತಿನ್ನೋದಕ್ಕೆ ಹೆಲ್ಪ್ ಆಗುತ್ತೆ, ಅವಾಗ ಅವಳಿಗೂ ಗೊತ್ತಾಗತ್ತೆ ಅಲ್ವಾ ಅಂತ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕೊಡ್ತೀನಿ. ಇಲ್ಲಿ ಆಟ ಆಡಿಕೊಂಡು ಆರೆಂಜ್ ತಿಂತಾ ಇದ್ದಾಳೆ ನಮ್ಮ ಹುಡುಗಿ, ನೋಡ್ಬೋದು. ಏನಾದರೂ ಆಟ ಆಡ್ಕೊಂಡಿರ್ತಾಳೆ ಈ ಥರ ಏನಾದರೂ ಕೊಡಬೇಕಂದ್ರೆ. ಫ್ರೆಂಡ್ಸ್, ಯಾರಾದರೂ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸನ್ನು ನೋಡಿ. ಸೊ ಇದರಿಂದ ನಾನು ಮುಂದೆ ಹಾಕೋ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ನಾನು ಆವಾಗಲೇ ತೋರಿಸಿದ್ದೆ ಎಲ್ಲ ಉಪ್ಪಲ್ಲಿ ಹಾಕಿರೋ ಸೋಳೆನೆಲ್ಲ ಕಟ್ ಮಾಡಿ ಇಟ್ಟಿದ್ದೀವಿ ಅಂತ. ಸೊ ನೀರಲ್ಲಿ ಹಾಕಿಟ್ಟಿದ್ವಿ, ಇವಾಗ ಅದರ ನೀರನ್ನೆಲ್ಲ ಕಟ್ ಗಟ್ಟಿಯಾಗಿ ಹಿಂಡ್ಕೊಂಡು ರೆಡಿ ಮಾಡಿದ್ದೀವಿ. ಸೊ ಇದನ್ನು ಇನ್ನು ಎಣ್ಣೆನಲ್ಲಿ ಹಾಕಿ ಕರಿಯೋದಷ್ಟೇ ಬಾಕಿ. ಸೊ ನೀರನ್ನು ಚೆನ್ನಾಗಿ ಹಿಂಡ್ಕೊಳ್ಳಿಲ್ಲ ಅಂತಂದರೆ ತುಂಬ ಹೊತ್ತು ಬೇಕು ಕರಿಯೋದಕ್ಕೆ. ಆಮೇಲೆ ನೀರಿಗೆ ಎಣ್ಣೆಗೆ ಹಾಕ್ದ ತಕ್ಷಣ ಸಿಡಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನೀರನ್ನು ಆದಷ್ಟು ಚೆನ್ನಾಗಿ ಹಿಂಡ್ಕೊಳ್ಳಿ. ಸೊ ಇಲ್ಲಿ ಇವಾಗ ಚಿಲ್ಲಿ ಪೌಡರ್ ಮತ್ತೊಂದು ಸ್ವಲ್ಪ ಉಪ್ಪು ಹಾಕಿದ್ದಾರೆ, because ಸ್ವಲ್ಪ ಉಪ್ಪು ಕಡಿಮೆ ಇತ್ತು ಅಂತ ಅನ್ನಿಸ್ತು. ಸೊ ನೋಡ್ಕೊಳ್ಳಿ ನೀವು, ಕೆಲವೊಂದು ಸರ್ತಿ ಉಪ್ಪು ಜಾಸ್ತಿನೇ ಇರುತ್ತೆ, ಅದಕ್ಕೋಸ್ಕರ ನೀವು ಫಸ್ಟ್ ನೋಡ್ಕೊಳ್ಳಿ ಉಪ್ಪು ಹೆಂಗಿದೆ ಅಂತ. ಬೇಕಂದರೆ ಆ್ಯಡ್ ಮಾಡಿದ್ರೆ ಸಾಕು. ಇವಾಗ ಅದನ್ನು ನೀಟಾಗಿ ಕರುಮ್ ಕರುಮ್ ಅನ್ನೋಷ್ಟು ಚೆನ್ನಾಗಿ ಹುರಿದು ಆಮೇಲೆ ಇದಕ್ಕೆ ಬಿಸಿ ಇರುವಾಗಲೇ ಎಣ್ಣೆಯಿಂದ ತೆಗೆದ ತಕ್ಷಣ ಉಪ್ಪು ಖಾರ ಹಾಕ್ಬಿಡಬೇಕು, ಇಲ್ಲಾಂತಂದರೆ ಮತ್ತೆ ಖಾರ ಹಿಡಿಯೋದಿಲ್ಲ ಅದಕ್ಕೆ. ಸೊ ಹಾಗಾಗಿ ಇವಾಗ ಇದನ್ನು ಎಣ್ಣೆಯಿಂದ ತೆಗೆದುಬಿಟ್ಟು ಚೆನ್ನಾಗಿ ಇದಕ್ಕೆ ಉಪ್ಪು ಖಾರ ಬೇಕಾದಷ್ಟು ನೋಡಿಕೊಂಡು ಹಾಕ್ಕೊಳ್ಬೋದು. ಬೇರೆ ಮಸಾಲ ಕೂಡ ನೀವು ಆ್ಯಡ್ ಮಾಡಬೇಕು ಮಾಡ್ಬೋದು ಬೇಕು ಅಂತಂದರೆ, ಚಾಟ್ ಮಸಾಲ ಆ ಥರದ್ದೆಲ್ಲ. ಸೊ ನಾವಿಲ್ಲಿ ಜಸ್ಟು ಬೇಸಿಕ್ ಮಸಾಲ ಅಂದರೆ ಉಪ್ಪು ಮತ್ತು ಖಾರದ ಪುಡಿ ಇಷ್ಟನ್ನೇ ಹಾಕ್ತಾಯಿದ್ದೀವಿ. ಸೊ ಇದು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು ಒಂದ್ಸರಿ. ಆ್ಯಂಡ್ ಸೂಪರಾಗಿರುತ್ತೆ ಇದು ಟೀ ಟೈಮ್ ಸ್ನ್ಯಾಕ್ ಥರ, ತುಂಬ ಕ್ರಂಚಿಯಾಗಿ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ please do like, share, comment. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.